ಹಾಯ್, ನಮಸ್ತೆ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಕಥೆಯನ್ನ ಆರಂಭಿಸುವ. ಇವತ್ತಿನ ಕತೆ ಕೃಷಿಕರಿಗೆ ಅಂದರೆ ರೈತರಿಗೆ ಸಂಬಂಧಪಟ್ಟದ್ದು ಆಗಿರುತ್ತೆ. ಇನ್ನು ರೈತ ಕೆಲಸವನ್ನ ಕೆಲವೊಬ್ರು ಕೀಳಾಗಿ ನೋಡ್ತಾರೆ ಅಂತಾನೆ ಹೇಳ್ಬೋದು. ಅಂದರೆ ಎಲ್ಲರಲ್ಲ, ಕೆಲವೊಂದು ದಡ್ಡ ಜನರು ಅಂತಾನೆ ಹೇಳ್ಬೋದು. ಆದರೆ ಇದು ಎಷ್ಟು ತಪ್ಪು ಅನ್ನೋದನ್ನ ಈ ಕಥೆಯ ಮೂಲಕ ಅವರು ತಿಳಿದುಕೊಳ್ಬೋದು ಅಂತ ಹೇಳ್ತಾ ಈ ಕಥೆಯನ್ನ ಆರಂಭಿಸುವ. ಈ ಕಥೆಯ ಶೀರ್ಷಿಕೆ ಸಜ್ಜನರ ಸದ್ಗುಣಗಳು. ಒಂದೂರಲ್ಲಿ ಒಬ್ಬ ವಿದ್ವಾಂಸ ಇರ್ತಾನೆ. ಆತ ಸಾಕಷ್ಟು ಓದಿಕೊಂಡು ಕೂಡ ಇರ್ತಾನೆ. ಓದಿಕೊಂಡ ತಿಳುವಳಿಕೆಯ ಬಲದಿಂದ ಕಂಡ ಕಂಡವರನ್ನ ಕೆಣಕುತ್ತಾ ಕೂಡ ಇರ್ತಾನೆ. ಅವರನ್ನ ಮಾತಿಗೆಳೆದು ಆನಂತರ ತರ್ಕದ ಜಾಲದಲ್ಲಿ ಅವರನ್ನ ಸಿಲುಕಿಸಿ ಅವರ ಮಾತುಗಳಲ್ಲಿನ ತಪ್ಪುಗಳನ್ನ ಎತ್ತಿ ಹೇಳಿ ಅವರನ್ನ ಹೀಯಾಳಿಸಿ ಅವಮಾನಗೊಳಿಸ್ತಾ ಇದ್ದ. ಸಣ್ಣ ಪುಟ್ಟ ವಿಷಯಕ್ಕೂ ಕೂಡ ಜಗಳ ಮಾಡ್ತಾ ಕೂಡ ಇದ್ದ. ವಾದ ಮಾಡಿ ಅವರನ್ನ ಸೋಲಿಸುತ್ತಿದ್ದ. ಜೊತೆಗೆ ತಾನೊಬ್ಬ ಮಹಾಪಂಡಿತ ಅಂತ ಗತ್ತಲ್ಲಿ ಕೂಡ ಮೆರೆಯುತ್ತಾ ಇರ್ತಾನೆ. ಹೀಗಿರುವಾಗ ಈ ಪಂಡಿತ ಒಂದು ದಿನ ರಸ್ತೆಯಲ್ಲಿ ಹೋಗುತ್ತಾ ಇರ್ತಾನೆ. ಆಗ ಅವನಿಗೆ ರೈತರೊಬ್ಬರು ಸಿಗ್ತಾರೆ. ರೈತರ ಹತ್ತಿರ ಬರುತ್ತಲೇ ಅವರ ಬಳಿ ಈ ವಿದ್ವಾಂಸ ಕೇಳ್ತಾನೆ, ನೀನು ವೇದಗಳನ್ನ ಓದಿದ್ಯಾ ಅಂತ. ಅದಕ್ಕೆ ರೈತರು ಹೇಳ್ತಾರೆ, ಇಲ್ಲ ಸ್ವಾಮಿ, ನಾನು ಓದಿಲ್ಲ ಅಂತ. ಆಗ ಪುನಃ ಈತ ಪಂಡಿತ ಕೇಳ್ತಾನೆ, ಪುರಾಣ ಶಾಸ್ತ್ರಗಳನ್ನಾದ್ರೂ ಓದಿದ್ಯಾ ಅಂತ. ಅದಕ್ಕೆ ರೈತ ಹೇಳ್ತಾನೆ, ಇಲ್ಲ ಸ್ವಾಮಿ, ನಾನು ಅದನ್ನ ಕೂಡ ಓದಿಲ್ಲ. ಆಗ ಪಂಡಿತ ಹೇಳ್ತಾನೆ, ಮಹಾಕಾವ್ಯ, ಮೀಮಾಂಸೆ, ತರ್ಕ, ವ್ಯಾಕರಣ ಮುಂತಾದವುಗಳನ್ನಾದ್ರೂ ಓದಿದ್ಯಾ ಅಂತ. ಆಗ ರೈತ ಹೇಳ್ತಾರೆ, ಇಲ್ಲ ಮಹಾಸ್ವಾಮಿ, ನನಗೆ ಅವುಗಳನ್ನು ಓದಲು ಅವಕಾಶವೇ ಆಗಿಲ್ಲ ಎಂದು ರೈತ ತುಂಬಾನೇ ಕುಗ್ಗಿ ಹೋಗಿ ಹೇಳ್ತಾನೆ. ಆಗ ಪಂಡಿತ ಹೇಳ್ತಾನೆ, ನಿನ್ನ ಇಡೀ ಜೀವನ ಬರಿಯ ಹೊಲ ಉಳುವುದರಲ್ಲಿಯೇ ಹೋಯಿತು. ಅದರಿಂದ ನಿನ್ನ ವ್ಯಕ್ತಿತ್ವಕ್ಕೆ ನಿನಗೆ ಏನು ಸಿಕ್ಕಿತು? ನಿನಗೆ ಯಾವ ತಿಳುವಳಿಕೆ ಸಿಕ್ಕಿತು? ನಿನ್ನ ಅಜ್ಞಾನಕ್ಕೆ ಏನೇನು ಬೇಕೋ ತಿಳಿಯದು. ನಿನ್ನ ಇಡೀ ಜೀವನ ವ್ಯರ್ಥವಾಗಿ ಅಂದರೆ ವೇಸ್ಟಾಗಿ ಹೋಯಿತು ಅಂತ ಹೇಳ್ತಾನೆ. ನನಗೆ ನೋಡು ಎಷ್ಟು ಜನರು ಗೌರವ ಕೊಡ್ತಾರೆ ಅಂತ ರೈತರ ಹತ್ರ ಈತ ತುಂಬಾನೇ ದುರಹಂಕಾರದಿಂದ ಹೇಳಿಕೊಳ್ತಾನೆ. ಆಗ ರೈತ ಒಂದೇ ಒಂದು ಉತ್ತರವನ್ನು ನೀಡ್ತಾನೆ, ನಿಜ ಸ್ವಾಮಿ, ನಿಮ್ಮಿಂದ ಜನ ತಿಳುವಳಿಕೆಯನ್ನ ಪಡೆಯುತ್ತಾರೆ, ಜ್ಞಾನವನ್ನ ಹೆಚ್ಚಿಸಿಕೊಳ್ಳುತ್ತಾರೆ. ಆದರೆ ನೀವು ಕೂಡ ಹಸಿವೆಯಾದಾಗ ಉಣ್ಣಬೇಕು. ಉಣ್ಣುವುದರ ಮೂಲಕ ಮೈಯಲ್ಲಿ ಶಕ್ತಿ ಬರುತ್ತೆ. ವಿದ್ವಾಂಸರಿರಲಿ, ಅಧಿಕಾರಿ ಇರಲಿ, ವ್ಯಾಪಾರಿ ಇರಲಿ, ವೈದ್ಯರಿರಲಿ ಅಥವಾ ಯಾವುದೇ ಮನುಷ್ಯನಿರಲಿ, ರೈತ ಬೆಳೆದ ಆಹಾರವನ್ನೇ ತಿನ್ನಬೇಕು. ರೈತನಿಲ್ಲದ ಈ ಜಗತ್ತು ನಡೆಯಲಾರದು ಎಂದು ಹೆಮ್ಮೆಯಿಂದ ಹೇಳಿಕೊಂಡ.